ನಮಸ್ತೆ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸ್ಪೆಷಲ್ ಆಗಿರುವಂಥ ಒಂದು ಸಿಂಪಲ್ ಆಗಿರುವಂಥ ಅಕ್ಕಿ ರೊಟ್ಟಿ ಮತ್ತು ಟೊಮೊಟೊ ಚಟ್ನಿ ಮಾಡೋದನ್ನು ತೋರಿಸ್ಕೊಡ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಯಾರು ಹೊಸ ಚಾನಲ್ ನೋಡ್ತೀವಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರೋ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಬನ್ನಿ ಸ್ಟಾರ್ಟ್ ಮಾಡುವ. ಮೊದಲನೇದಾಗಿ ಸ್ವಲ್ಪ ರಾತ್ರಿ ಉಳಿದಿರ್ತದಲ್ಲ ಅನ್ನ, ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಕಡಿಮೆ ಪ್ರಮಾಣದಲ್ಲಿ ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಂತರ ಒಂದು ಮೂರು ಲೋಟದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ಯಾವುದೇ ಅಕ್ಕಿ ಹಿಟ್ಟು ಯಾವಾಗಲೇ ಮಾಡಿಸಿದ್ರು ದಯವಿಟ್ಟು ಒಂದು ಸತಿ ಒಂದ್ರಾಡ್ಕೊಳ್ಳಿ. ಅಕ್ಕಿ ಹಿಟ್ಟನ್ನ ಒಂದ್ರಾಡ್ಕೊಂಡಲ್ಲೇ ಹಾಕ್ಕೊಳ್ಳೋಕೆ ಹೋಗಬೇಡಿ. ಒಂದು ಮೂರು ಲೋಟದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕೈಯಲ್ಲಿ ಕಲಿಸ್ಕೊತೀನಿ ಅದನ್ನು. ಅಂದರೆ ನೀರು ಹಾಕ್ಕೊಳ್ಳೋದಲ್ಲೇ ಬರೀ ಅನ್ನದಲ್ಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನಾದ್ಕೊಳ್ಳಿ. ನಾದದಷ್ಟು ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಬೇಕು ಅಂದರೆ ಅವ್ರಿಗೆ ಯಾರಿಗೆ ಸಾಫ್ಟ್ ಬೇಕು ಅಂತಾರೆ ಸಾಫ್ಟಾಗೂ ಬೇಕಾದ್ರೆ ಮಾಡ್ಬೋದು. ತುಂಬ ಅಂದರೆ ಖಡಕ್ಕಾಗಿ ಇರಬೇಕು ಅಂತಾರಲ್ಲ ರೊಟ್ಟಿ, ಆ ಥರ ಬೇಕಾದ್ರೂ ಇದನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ. ಸೊ ಚೆನ್ನಾಗಿ ನಾದ್ಕೊಂಡು ಮಾಡಿದಂಥ ರೊಟ್ಟಿ ಹಿಟ್ಟು ರೆಡಿಯಾಗಿದೆ. ಇವಾಗ ಇದಕ್ಕೆ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳುವ. ಟೊಮೊಟೊ ಚಟ್ನಿ ಮಾಡ್ಕೊಳ್ತಾ ಇರೋದು ಇದನ್ನು. ಇದನ್ನು ಮಿಕ್ಸಿಲಿ ಕೂಡ ಕೂಡ ಮಾಡ್ಕೋಬೋದು. ಸೊ ಸ್ವಲ್ಪನೇ ಹಿಟ್ಟನ್ನ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಒಂದು ನಾಲ್ಕೈದು ಸತಿ off on and off on and off ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹಿಟ್ಟು ಕೂಡ ಹೊಂದ್ಕೊಳ್ಳುತ್ತೆ. ಸೊ ಫೈನಲಿ ಅಕ್ಕಿ ಹಿಟ್ಟು ರೆಡಿ ಆಯಿತು. ನಂತರ ಒಂದು ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಐದು ಒಣಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೋಬೇಕು, ಅಂದರೆ ರುಬ್ಕೋಬೇಕು. ನಂತರ ಬಾಣಲಿಗೆ ಸ್ವಲ್ಪ ಎಣ್ಣೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನಂತರ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಏನು ಮಿಶ್ರಣ ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ, ತುಂಬ ತರ್ತರಿ ಆದರೆ ಬೇಡ. ಸ್ವಲ್ಪ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ಇದನ್ನು ರುಬ್ಕೊಂಡು ನೀಟಾಗೆಲ್ಲ ಹಾಕ್ಕೊಳ್ಳಿ. ಸೊ ಚೆನ್ನಾಗಿ ಈ ರೊಟ್ಟಿಗೆ ಮಾತ್ರ ಈ ಟೊಮೊಟೊ ಚಟ್ನಿ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಅದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಇದಕ್ಕೆ ಮೆಣಸಿನ್ಕಾಯೆಲ್ಲ ಹಾಕಿದರೆ ಮತ್ತೆ ಖಾರ ಆ್ಯಡ್ ಮಾಡೋ ಅಗತ್ಯ ಇಲ್ಲ. ಸೊ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ರೊಟ್ಟಿಗೆ ಆಲ್ರೆಡಿ ಸ್ವಲ್ಪ ಉಪ್ಪು ಹಾಕಿದ್ರೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಸಪ್ಪೆ ಆದರೆ ಬೇಕಾದ್ರೆ ಇನ್ನೊಂದು ಟೈಮ್ ಹಾಕ್ಕೋಬೋದು. ಸೊ ನಮಗೆ ಚಟ್ನಿ ಆ ಕಡೆ ಕುದೀತಾ ಇರಲಿ, ಒಂದು ಕಡೆ ಚೆನ್ನಾಗಿ ಕುದಿಬೇಕು. ಅದು ಕುದಿಯೋ ಅಷ್ಟರೊಳಗೆ ರೊಟ್ಟಿ ಹಿಟ್ಟು ತೊಗೊಂಡು ಕೈಯಲ್ಲೇ ಈ ಥರ ರೌಂಡ್ ಶೇಪಲ್ಲಿ ಮಾಡಿಕೊಂಡು ತಟ್ಕೊಳ್ಳಿ. ಆ ಕಡೆ ಬ್ಯಾಲೆನ್ಸ್ ಆಗಿ ಇನ್ನೊಂದು ಕೈ ಇಟ್ಕೊಳ್ಳಿ, ಮತ್ತು ಉಲ್ಟಾ ಮಾಡಿಕೊಂಡು ಕೂಡ ನೀಟಾಗಿ ಸ್ವಲ್ಪ ಎಣ್ಣೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ತೊಟ್ಕೊಳ್ಳಿ. ಇದನ್ನು ಒಂದು ರೌಂಡ್ ಶೇಪಲ್ಲಿ ಬರೋ ಆಕಾರದಲ್ಲಿ ತೊಟ್ಕೊಳ್ಳಿ. ಈ ಥರ ಒಂದು ಕಡೆ ತೆವೆ ಕಾಯಕ್ಕೆ ಇಟ್ಕೊಂಡಿರಿ.
ನೋಡಿ ಎಷ್ಟು ನೀಟಾಗಿ ಬಂದಿದೆ. ಒಂದು ಕಡೆ ತೆವೆ ಕಾಯಕ್ಕೆ ಇಟ್ಕೊಂಡಿತ್ತು ಅಂದರೆ ಒಂದು ಹತ್ತು ನಿಮಿಷದೊಳಗೆ ರೊಟ್ಟಿ ಮತ್ತು ಚಟ್ನಿ ಎರಡನ್ನೂ ರೆಡಿ ಮಾಡಿಬಿಡ್ಬೋದು. ಟೈಮ್ ತುಂಬ ಬೇಕು ಅಂತಲೇ ಇಲ್ಲ ಇದಕ್ಕೆ. ಸೊ ಅಂದರೆ ಜಾಸ್ತಿ ಜನ ಇದ್ದರೆ ರೊಟ್ಟಿ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೊಂದಷ್ಟು ಲೇಟ್ ಆಗುತ್ತೆ ಅನ್ನೋದನ್ನು ಬಿಟ್ಟರೆ ಒಂದು ಮೂರ್ನಾಲ್ಕು ಜನಕ್ಕೆಲ್ಲ ಒಂದು ಹತ್ತು ನಿಮಿಷದೊಳಗೆಲ್ಲ ತಿಂಡಿ ರೊಟ್ಟಿ ಮತ್ತು ಚಟ್ನಿ ಎರಡನ್ನೂ ಕೂಡ ರೆಡಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಾದ ನಂತರ ಒಲೆಯಲ್ಲಿ ಎರಡು ಕಡೆ ಆ ಕಡೆ ಈ ಕಡೆ ಎರಡು ಕಡೆನೂ ಬೇಯಿಸ್ಕೊಂಡ ನಂತರ ಒಲೆ ಮೇಲೆ ಹಾಗೆ ಸ್ಟವ್ ಮೇ ಹಚ್ಬಿಟ್ಟು ಬಿಸಿ ಮಾಡ್ಕೊಂಡು ಅದನ್ನು ಕೂಡ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಯಾರ್ಯಾರು ಹೊಸ ಚಾನಲ್ ನೋಡ್ತೀವಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರೋರು ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.